ಈಗ ಮ್ಯಾಂಗೋ ಇದು ಒಂದು ವರ್ಷ ಆಯಿತು ನಾಟಿ ಮಾಡಿ. ಈ ಗಿಡನ ಎರಡನೇ ವರ್ಷ ಈಗ ನಾಟಿ ಮಾಡಿ, ಕಳೆದ ಆಗಸ್ಟ್ ತಿಂಗಳಲ್ಲಿ ನಾಟಿ ಮಾಡಿದ್ದು ಮ್ಯಾಂಗೋ ಪ್ಲ್ಯಾಂಟ್ ಇದು. ಸುಮಾರು 10ರಿಂದ 11 ತಿಂಗಳಾಗಿದೆ. ಈಗ ಅವಧಿ ಏನಪ್ಪ ಅಂತಂದರೆ ಮೇ ಎಂಡ್, ಮೇ 30ನೇ ತಾರೀಕು ಇವತ್ತು. ಈ ಹಂತದಲ್ಲಿ ನಾವು ಯಾವಾಗಲೂ ಕಟಿಂಗ್ ಮಾಡಬೇಕು. ಮೇ ಎಂಡ್ ಮತ್ತು ಜೂನ್ ಮೊದಲನೇ ವಾರದಲ್ಲಿ ನಾವು ಕಟಿಂಗ್ ಮಾಡಿದ್ದೆ ಆದಲ್ಲಿ ಮುಂದೆ ಮಳೆಗಾಲ ಬರ್ತದೆ. ಆ ಸಂದರ್ಭದಲ್ಲಿ ಗಿಡ ಚಿಗುರು ಹೊಡೋಕ್ಕೆ ಅತ್ಯಂತ ಒಳ್ಳೆಯ ವಾತಾವರಣ ಇರ್ತದೆ. ಈಗ ನರೇಂದ್ರ ಅವರು ತೋರಿಸ್ತಿದ್ದಾರೆ ಯಾವ ಥರ ಮ್ಯಾಂಗೋ ಪ್ಲ್ಯಾಂಟ್ನ ಕಟ್ ಮಾಡ್ತಾರೆ ಅಂತೇಳಿ. ತೋರಿಸಿ ನರೇಂದ್ರ ಅವರು. ಈ ಥರ ಮ್ಯಾಗಿನ ಟಾಪ್ ಬ್ರ್ಯಾಂಚ್ ಎಲ್ಲ ತೆಗಿತಿದ್ದಾರೆ. ಓಕೆ. ಇದರಿಂದ ಗಿಡ ಏನಾಗ್ತದಪ್ಪ ಅಂತಂದರೆ ಗಾಳಿ ಬೆಳಕು ಚೆನ್ನಾಗಿ ದೊರೆಯುತ್ತೆ ಇದರಿಂದ. ಅದಾದಮೇಲೆ ಬಡ್ಡಿ ಏನಪ್ಪ ಅಂತಂದರೆ ಕಾಂಡ ದಪ್ಪ ಆಗ್ತದೆ. ಅಂದರೆ ಮೇಲೂ ಇದು ಎಲೆಗಳ ತೂಕ, ರೆಂಬೆ ಕೊಂಬೆ ಹಿಡ್ಕೊಳ್ಳೋಂಥ ಶಕ್ತಿ ಈ ಒಂದು ಕಾಂಡಕ್ಕೆ ಬರ್ತದೆ. ಓಕೆ, ಆಯ್ತಾ? ಇದು ರೆಡಿ ಆಯಿತಾ? ಓಕೆ. ನೋಡಿ, ಇದೆಲ್ಲ ಕ್ಲೀನ್ ಆಯಿತು. ಇದಕ್ಕೆ ಇನ್ಮೇಲೆ ಏನು ಸಪೋರ್ಟಿಂಗ್ ಸ್ಟೇಕ್ನು ಸಹಿತ ಬೇಕಾಗಿಲ್ಲ. ಪೇಸ್ಟ್ ಮಾಡಿರಿ, ಮೇಲೆ ಹಾಕಿರಿ. ಎಲ್ಲೆಲ್ಲಿ ಕಟ್ ಮಾಡಿದ್ದಾರೆ ಬ್ರ್ಯಾಂಚ್ ಆದ ತುದಿಗೆ ಏನಪ್ಪ ಅಂತಂದ್ರೆ ಇವರು ಶಿಲೀಂಧ್ರ ನಾಶಕವನ್ನು ಲೇಪನೆ ಮಾಡ್ತಿದ್ದಾರೆ, ನೋಡ್ಬೋದಲ್ಲಿ. ಇದು ಪ್ರಿಕಾಷನ್ ಆಗಿ ಇದು ಮಾಡಲೇಬೇಕು. ಇಲ್ಲಾಂತಂದರೆ ಡಿಸೀಸ್ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ರೋಗ ಹರಡೋ ಸಾಧ್ಯತೆ ಹೆಚ್ಚಿರ್ತದೆ ಇಲ್ಲಿ. ರೈಟ್. ಓಕೆ.